ಕಾಂಗ್ರೆಸ್ ಸರ್ಕಾರ ಗೋಹತ್ಯೆಯ ವಿರೋಧ ಇದೆ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೇ ಆಗಲಿ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶವನ್ನು ಕೊಡುವುದಿಲ್ಲ ಅಂತ ನಾವು ಇವತ್ತಿನವರಿಗೆ ಹೇಳಿಕೊಂಡು ಬಂದಿದ್ದೀವಿ ಬಹುಶಃ ಅದು ಇವತ್ತಿಗೆ ಉದಾಹರಣೆ ಯಾರಾದರೂ ಈ ತರ ಅಹಿತಕರ ಘಟನೆಗಳನ್ನು ಮಾಡ್ತೀನಿ ಈ ಥರ ವ್ಯವಹಾರಗಳಲ್ಲಿ ಅವರನ್ನು ತೊಡಗಿಸಿಕೊಂಡವರು ಇದನ್ನು ನೋಡಿ ಬಿಡಬೇಕು ಇವತ್ತು ಗುಂಡು ಕಾಳಿಗೆ ಬಿದ್ದಿದೆ ಮುಂದೆ ಗುಂಡುಗಳು ಬೇರೆ ಬೇರೆ ಕಡೆ ಬೀಳಬಹುದು ಜನಸಾಮಾನ್ಯರಿಗೆ ವ್ಯವಹಾರ ಮಾಡಬೇಕಿದ್ರೆ ಬೇಕಾದಷ್ಟು ವ್ಯವಹಾರಗಳು ಇದೆ ಇಂತಹ ವ್ಯವಹಾರಗಳಿಗೆ ಯಾವುದೇ ಇಂಥ ವ್ಯವಹಾರಗಳಿಗೆ ಕಡಿವಾಣ ಹಾಕುವಂತ ಕೆಲಸವನ್ನು ನಾವು ಮಾಡ್ತೇವೆ ಇದಕ್ಕೆ ಯಾವುದೇ ಸಂಘಟನೆಗಳ ಅವಶ್ಯಕತೆ ಇಲ್ಲ ಯಾವುದೇ ಸಂಘಟನೆಗಳು ಬಂದು ಈಗ ಅಲ್ಲಿ ನಾವು ಅವರ ನಾವೊಂದು ಒಳ್ಳೆ ಕೆಲಸ ಮಾಡಿದ್ದೇವೆ ಅಂತ ತೋರಿಸಿಕೊಳ್ಳುವಂತ ಅವಶ್ಯಕತೆ ಮಾಧ್ಯಮದಲ್ಲಿ ಇಲ್ಲದ್ರೆ ವಾಟ್ಸಪ್ ಅಲ್ಲಿ ಹಾಕಿಕೊಳ್ಳುವಂತ ಅವಶ್ಯಕತೆಗಳು ಇಲ್ಲ ಪೊಲೀಸ್ ಇಲಾಖೆ ಸಮರ್ಥ ಆಗಿದೆ ನಾವು ಕೂಡ ಅದಕ್ಕೆ ಏನೇನೋ ಮಾಡಬೇಕು ಅವರಿಗೆ ಒಂದು ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ ಆ ಪ್ರಕಾರ ಇವತ್ತು ಏನು ಒಬ್ಬ ಗೋ ಸಾಗಾಟನೆ ಮಾಡ್ತಾ ಇದ್ದರು ಅವರನ್ನು ಹಿಡಿದು ಅವ್ರಿಗೆ ಔಟ್ ಆಗುವಂಥ ಕೆಲಸಗಳು ಅವರು ಪೊಲೀಸರ ಮೇಲೆ ಅಟ್ಯಾಕ್ ಮಾಡುವಾಗ ಅವರು ಶೂಟ್ ಔಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಇದು ನಮ್ಮ ರಾಜ್ಯದವನು ಮಾಡಿದ ಅಲ್ಲ ಪಕ್ಕದ ರಾಜ್ಯದವರು ಮಾಡಿದ್ದಾರೆ ಇದರಿಂದ ಒಂದು ಸಮುದಾಯದ ಮೇಲೆ ಗೂಬೆ ಕುರಿಸುವಂಥ ಕೆಲಸವನ್ನು ಆಗ್ತದೆ ಒಳ್ಳೆಯವರು ಇದ್ದಾರೆ ಆದರೆ ಯಾವನೋ ಒಬ್ಬ ಮಾಡುವಂಥ ಕೆಲಸದಿಂದ ಈ ಸಮುದಾಯದ ಮೇಲೆ ಗೂಬೆ ಕೂರಿಸುವಂಥ ಕೆಲಸಗಳು ಆಗ್ತದೆ ಅದಕ್ಕೆ ನಾನು ಹೇಳುವಂಥದ್ದು ಯಾರೇ ಆಗಲಿ ಇಂಥ ಕೆಲಸಗಳನ್ನು ಯಾರ್ಯಾರು ಮಾಡ್ತಾರೆ ಅವರಿಗೆ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸವನ್ನು ಮಾಡ್ತೇವೆ ಮುಂದೆ ಕೂಡ ಹಾಗೆ ಪುತ್ತೂರಿನಲ್ಲಿ ಯಾವುದೇ ಅಹಿತಕರ ಘಟನೆ ಪೊಲೀಸರು ಅದಕ್ಕೆ ಸರಿಯಾದ ಕ್ರಮವನ್ನು ಕೈಗೊಳ್ತೀವಿ ನಾವು ಕೂಡ ನೂ ಜನ ನಾವು ಕೂಡ ಪೊಲೀಸರ ಪರವಾಗಿದ್ದೇವೆ ಅದರಿಂದ ನಾನು ಎಲ್ಲ ಸಾರ್ವಜನಿಕರ ಪರವಾಗಿ ದಕ್ಷಿಣ ಕನ್ನಡ ಎಸ್ ಪಿ ಅವರಿಗೆ ಪುತ್ತೂರಿನ ಡಿ ವೈ ಎಸ್ ಪಿ ಪುತ್ತೂರಿನ ಇನ್ಸ್ಪೆಕ್ಟರ್ಗಳು ಇನ್ಸ್ಪೆಕ್ಟರು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಅವಳಿಗೆ ಅವರಿಗೆಲ್ಲ ಅಭಿನಂದನೆಯನ್ನು ಹೇಳಲಿಕ್ಕೆ ಹೇಳ್ತೇವೆ ನಾವು ನಿಮ್ಮ ಜೊತೆ ಇದ್ದೇವೆ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಿ ಯಾವುದೇ ತೊಂದರೆಗಳಿಲ್ಲ ಮುಂದೆ ಕೂಡ ಇಂಥ ಯಾವುದೇ ಅಹಿತಕರ ಘಟನೆಗಳನ್ನು ಪುತ್ತೂರಿನ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ